ಬರಲಿ, ಏನೇ ಬರಲಿ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ ಕೊಡದ ಅಧಿಕಾರಿಗಳಿಗೆ, ಕೂಲಿ ಕೂಲಿ ಕಾರ್ಮಿಕರು ಮಾಡಿದ ಕೆಲಸಗಳಿಗೆ ಕೂಲಿ ಕೊಡದ ಅಧಿಕಾರಿಗಳಿಗೆ.
ಕಮಲಾಪುರ ತಾಲೂಕಿನ ಅಂಬಲ್ಗ ಗ್ರಾಮ ಪಂಚಾಯತ್ನಲ್ಲಿಯ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡುತ್ತಿಲ್ಲ ಅಧಿಕಾರಿಗಳು. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಿಲ್ಲಾ ಪಂಚಾಯತ್ ಸಿ ಅವರು ಕೆಲಸಕ್ಕೆ ಅನುಮೋದನೆ ಕೊಟ್ಟಿರ್ತಾರೆ. ಆದರೆ ತಾಲೂಕಾ ಪಂಚಾಯತ್ ಇ ಒ ಮೇಡಮ್ ಅವರು ಆ ಕೆಲಸಕ್ಕೆ ಏನದ ಆನ್ಗೋಯಿಂಗ್ ಮಾಡಬೇಕಂತ ಆನ್ಗೋಯಿಂಗೇ ಮಾಡಿಲ್ಲ. ಆನ್ಗೋಯಿಂಗ್ ಮಾಡಿಲ್ಲ ಅಂತಂದ್ರೆ ಅದು ಕೆಲಸ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗಂಗಿಲ್ಲ. ಅದಕ್ಕೆ ಆ ಮೇಡಮ್ ಅವರಿಗೆ ಫೋನ್ ಹಚ್ಚಿ, ಮೇಡಮ್ ಅವರು ಆನ್ಗೋಯಿಂಗ್ ಮಾಡ್ರಿ, ಕೆಲಸ ಕೊಡ್ರಿ, ಅನುವು ಮಾಡಿಕೊಡ್ರಿ ಕೂಲಿ ಕಾರ್ಮಿಕರಿಗೆ ಅಂದ್ರೆ ಅವ್ರು ಏನದ ರೆಸ್ಪಾನ್ಸ್ ತೋರಿಸಲಿಲ್ಲ. ಇವತ್ತಿನ ದಿನ ಏನದ ನಾವು ಶರಣ್ ಪ್ರಕಾಶ್ ಪಾಟೀಲ್ರು ಸಚಿವರ ಮನೆಗೆ ಹೋಗಿ ಭೇಟಿ ಆದೆವು. ಅವರು ಸಿ ಒ ಜಡ್ ಪಿ ಇದವರಿಗೆ ಸಿ ಒ ಸರ್ಗೆ ಮಾತಾಡಿದ್ರು. ಅದು ಯಾರು ತಪ್ಪಿತಸ್ಥ ಅಧಿಕಾರಿಗಳು ಆಕ್ಷನ್ ತೋರಿ, ಕೂಡಲೇ ಏನದ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ರಿ, ನ್ಯಾಯ ಕೊಡ್ರಿ, ಅದು ಆನ್ಗೋಯಿಂಗ್ ಮಾಡಿಸ್ರಿ ಅಂತ ಹೇಳಿದ್ರು. ಈ ಸಿ ಒ ಸರ್ಗೆ ನಾವು ಬಂದು ಭೇಟಿಯಾಗಿದ್ದೆವು. ಇಲ್ಲೊಂದು ಸ್ವಲ್ಪ ಹೊರಗೆ ಅರ್ಜೆಂಟ್ ಕೆಲಸ ಅದ ರೀ, ಮಿನಿಸ್ಟರ್ ಬಂದಾರ ಹೋಗಿ ಬರ್ತೀವಿ ಕೂಡ್ರಿ ಅಂತ ಹೋಗ್ಯಾರ. ಅದಕ್ಕೆ ನಮ್ಮದು ಎರಡು ಮೂರು ಡಿಮಾಂಡ್ ಅವ ಸರ್. ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರದು ಆ ಅಡಿಷನಲ್ ಅಪ್ರೂವಲ್ ಏನು ಇವ್ರು ಕೊಟ್ಟಾರಿ, action plan additional approval, labour labour oriented work ಅದ ಸರ್, ಅದು ಮಟೀರಿಯಲ್ ಅಲ್ಲ. ಆ ಕೂಲಿ ಕಾರ್ಮಿಕರು ಕೆಲಸ ಕೆಲಸಗಳು ಅವು ಅವು ಆನ್ಗೋಯಿಂಗ್ ಮಾಡಲಾಗ್ಯಾರ. ಇ ಒ ಮೇಡಮ್ ಅವರು ಅವರು ಲಾಗಿನ್ದಾಗ ಅವ್ರು ಅಪ್ರೂವಲ್ ಕೊಡಬೇಕು, ಕೊಡಲಾಗ್ಯಾರ. ಇ ಒ ಮೇಡಮ್ ಅವರು ಅದು ಆನ್ ಆನ್ಗೋಯಿಂಗ್ ಮಾಡಬೇಕು, ಒಂದು ಡಿಮಾಂಡ. ಎರಡನೇದು ಏನಂದ್ರೆ ಅಲ್ಲಿ ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಿದ್ರೆ ಒಂದು ವಾರದ ಒಳಗಾಗಿ ಕೆಲಸ ಕೊಡ್ಬೇಕು ಕೂಲಿ ಕಾರ್ಮಿಕರಿಗೆ ಪಂಚಾಯತ್ ಒಳಗೆ. ಅವರು ಕೆಲಸನೂ ಕೊಡಂಗಿಲ್ಲ ಆಗ್ಯಾರ, ಅದು ಅರ್ಜಿ ಕೊಡ್ಲಿಕ್ಕೆ ಹೋದ್ರೆ ರಿಸೀಟ್ನು ಕೊಡಲಾಗ್ಯಾರ ಸರ್, ಕೆಲಸನೂ ತೊಗೊಳಲಾಗ್ಯಾರ ಕೊಡಲಾಗ್ಯಾರ. ಅದಕ್ಕೆ ಆ ಲೇಬರ್ ಪೇಮೆಂಟ್ ಏನದ ಸುಮಾರು ಈಗ ಎರಡು ಮೂರು ತಿಂಗಳಿಂದ ಅವ್ರ ಪೇಮೆಂಟ್ ಏನದ ಪೆಂಡಿಂಗ್ ಅದ ಸರ್. ಅವ್ರು ಕೂಲಿ ಕಾರ್ಮಿಕರು ಬಡವ್ರ, ಅವ್ರಿಗೇನು ಹೊಲ ಇಲ್ಲ ನೆಲ ಇಲ್ಲ, ಅವ್ರಿಗೆ ಇಮಿಡಿಯೇಟ್ ಮೊದಲು ಮಾಡಿ ಕೆಲಸದ ದುಡ್ಡು ಹಾಕ್ಬೇಕು. ಈಗ ಮುಂದೆ ಏನದ ಇಮಿಡಿಯೇಟ್ ಅವ್ರಿಗೆ ಕೂಲಿ ಕೆಲಸ ಕೊಡ್ಬೇಕು. ಇರ್ಲಿಲ್ಲ ಅಂದ್ರೆ ಅವರು ಗುಳೆ ಹೋಗೋ ಪರಿಸ್ಥಿತಿ ಬರ್ತದೆ ಸರ್. ಬಾಂಬೆ, ಪುನಃ, ಹೈದರಾಬಾದ್, ಬೆಂಗಳೂರ ಅವರು ಮುದುಕರಿಗೆ ಸಣ್ಣ ಹುಡುಗರಿಗೆ ಬಿಟ್ಟು ಹೋದ್ರ ಇಲ್ಲಿ ಪರೇಶಾನ್ ಹೈರಾಣ ಆಗ್ತಾರ. ಅದಕ್ಕೆ ಎಲ್ಲರೂ ಗರೀಬರು ಅರ, ಗರೀಬರೇ ಕೂಲಿ ಕೆಲಸ ಮಾಡೋರು ಇರ್ತಾರ. ಅದಕ್ಕೆ ದಯಮಾಡಿ ಏನದ ನಾವು ಮಂತ್ರಿಗಳಲ್ಲಿ ಜಿಲ್ಲಾ ಪಂಚಾಯತ್ ಸಿ ಒ ಸರ್ ಬಲ್ಲಿ ವಿನಂತಿ ಮಾಡ್ಕೊಂಬೋದು ಏನಂದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು, ಹಿಂದಿನ ಪೇಮೆಂಟ್ ಕೊಡಬೇಕು, ಮುಂದೆ ಅವ್ರಿಗೆ ಇಮಿಡಿಯೇಟ್ ಕೆಲಸ ಕೊಡಬೇಕು, ಅದು ವರ್ಕ್ ಏನದ ಆನ್ಗೋಯಿಂಗ್ ಮಾಡ್ಬೇಕಂತ ಹೇಳಿ ನಾನು ಪಬ್ಲಿಕ್ ಪರವಾಗಿ ಕೂಲಿ ಕಾರ್ಮಿಕ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀನಿ ಸರ್.
ಸರ್, ಈಗ ಎಷ್ಟು ಅಮೌಂಟ್ ಬರ್ಬೇಕು?
ಅದು ಆ ವರ್ಕ್ ಏನದ ರೀ, ಅವರು ಪೆಂಡಿಂಗ್ ಇದ್ದ ವರ್ಕ್ ಇದು ರೀ
ಇಲ್ಲ, ಎಷ್ಟು ಅಂದ್ರೆ ದಿನಕ್ಕೆ ಕೂಲಿ ಎಷ್ಟು ಇರ್ತಾವ?
ದಿಂದು ಮುನ್ನೂರ
ಈಗ ಅವ್ರದ್ದು ರೀ ಒಬ್ಬೊಬ್ರದ್ದು ಮೂವತ್ತು ಮೂವತ್ತು ಹಾಜರಿ ಅಮೌಂಟ್ ಅದ ಸರ್.
ಪೆಂಡಿಂಗ್ ಉಳ್ದವ ಸರ್, ಮೂವತ್ತು ಮೂವತ್ತು ಹಾಜರಿ ಪೆಂಡಿಂಗ್ ಉಳ್ದವ.
ಪೆಂಡಿಂಗ್ ಉಳ್ದವ, ಪೆಂಡಿಂಗ್ ಉಳ್ದವ.
ಈಗ ಹೆಚ್ಚಿಗೆ ಮಾಡ್ಯಾರ ಸರ್ ಕೂಲಿ.
ಈಗ ಇವು ಸರ್ ಕೇಳಿದ್ರೆ ಏನಂತಾರೆ ರೀ ಸರ್?
ಅದೇ ಇಲ್ಲಿ ಒಂದು ಸ್ವಲ್ಪ ಅರ್ಜೆಂಟ್ ಅದ ರೀ, ಕರೆದಾರೆ, ನಾವು ಹೋಗಿ ಬರ್ತೀನಿ, ಮಿನಿಸ್ಟರ್ ಬಂದಾರ ಅಂತ ಕೂಡ್ರಿ ಅಂತ ಹೇಳಿ ಹೋಗ್ಯಾರ ಸರ್.
ಈಗ.
ಬಂದು ಅದು ಆನ್ಗೋಯಿಂಗ್.
ಮಾಡಿಸ್ತೀನಿ.
ಮಿನಿಸ್ಟರ್ ಏನಾದ್ರು ಭೇಟಿ ನೀಡ್ರಿ?
ಭೇಟಿ ಶರಣ್ ಪ್ರಕಾಶ್ ಪಾಟೀಲ್ ಭೇಟಿ ಆಗಿದ್ದೇವೆ ಸರ್.
ಏನಂದ್ರೆ
ಈಗ ಅವ್ರು ಸಿ ಒ ಸರಿಗೆ ಮಾತಾಡಿದ್ರು. ಮಾತಾಡಿ ಇಮಿಡಿಯೇಟ್ ಏನದ ಅದು ಆನ್ಗೋಯಿಂಗ್ ಮಾಡಿಸ್ರಿ. ಮತ್ತು ಇಲ್ಲಿ ತನ ರೇ ಅವ್ರು ಕೂಲಿ ಕಾರ್ಮಿಕರು ಬಿಸಿಲಾಗ ಹೈರಾಣಲಿಂದ ಹಳ್ಳಿಲಿಂದ ಬರಬಾರ್ದು. ಅದು ಯಾರು ತಪ್ಪು ಮಾಡ್ಯಾರ, ಯಾರೇ ಅಧಿಕಾರಿ ಇರಲಿ, ಪಿ ಡಿ ಒ ಇರಲಿ, ಇ ಒ ಇರಲಿ, ಅವ್ರ ಮೇಲೆ ಆ್ಯಕ್ಷನ್ ತಗೋರಿ ಮತ್ತು ಇಮಿಡಿಯೇಟ್ ಅವರಿಗೆ ಆನ್ಗೋಯಿಂಗ್ ಮಾಡಿ ಕೆಲಸ ಕೊಡ್ರಿ ಅಂತ ಹೇಳ್ಯಾರ ಸರ್ ಫೋನ್ ಮಾಡಿ. ಅದಕ್ಕೆ ಇಲ್ಲಿ ಬಂದೀವಿ, ಇಲ್ಲಿ ಕೂಡ್ರಿ, ಒಂದು ಹತ್ತು ನಿಮಿಷ ಹೋಗಿ ಬರ್ತೀವಿ ಅಂತ ಹೋಗ್ಯಾರ ಸರ್ ಸಿ ಒ ಸರ್.
ಈಗ ನಿಮ್ಮ ಸಮಸ್ಯೆ ಬಗೆ ಬಗೆಹರಿದಿಲ್ಲ ಅಂದ್ರೆ ಮುಂದೆ ಯಾವ ರೀತಿ ಹೋರಾಟ?
ಹೋರಾಟ ಮಾಡೋದು ಸರ್, ಇಲ್ಲೇ ಟೆಂಟ್ ಹೊಡೆದು ಸ್ಟ್ರೈಕ್ ಮಾಡ್ತೇವೆ.
ನಾವು ಹೋಗಲ್ಲ ನೋಡ್ರಿ.
ಮಿನಿಸ್ಟರ್ ಮನಿ ಆದ್ರೆ ಸ್ಟ್ರೈಕ್ ಕೊಡ್ತೇವೆ, ಶರಣ್ ಪ್ರಕಾಶ್ ಪಾಟೀಲ್ ಮನಿ ಆದ್ರೆ, ಇಲ್ಲ ಅಂದ್ರೆ ಇಲ್ಲಿ ಜಿಲ್ಲಾ ಪಂಚಾಯತ್ ಸಿ ಒ ಸಾವ್ರ ಮನೆ ಇಲ್ಲಿ ಆಫೀಸ್ ಆದ್ರೆ ಸ್ಟ್ರೈಕ್ ಮಾಡ್ತೇವೆ ಸರ್, ಬಿಡಂಗಿಲ್ಲ.
ಮತ್ತ ಈಗ ಅವ್ರಿಗೆ ನಾವು ಎದಕ್ ಕರ್ಕೊಂಡ್ ಬಂದಿದೇವ್ರಿ?
ತಮ್ಮ ಹೆಸರು? ನಿಮ್ಮ ಹೆಸರು ಹೇಳಿ.
ಹೊಟ್ಟೆ ತಿಪ್ಪಲಿಗೆ
ನನ್ನ ಹೆಸರು ಕಲ್ಯಾಣರಾವ್ ಅಂಬಲಿ ಸರ್, ನಾನು ಹೋರಾಟಗಾರ ಇದ್ದೀನಿ.
ತಿಪ್ಪಲಿಗಾಗೆ ನಾವು ಮಾಡತ್ತಿದೇವಲ್ರಿ.
ನೀವು ಉಪ್ಪರ್ಲೇ ಹೋಗಿ ಲೋಗೋ.
ನಮಗ್ ಹೊಲ ಇಲ್ಲ, ನಮಗ್ ಒಂದ್ ತಟಕ್ಕ ಝೋಪಡಿ ಮನಿ ಅವ.
ಹಾ ಹಾ
ನಾವ್ ಮಾಡ್ಬೇಕು ಉದ್ದೇಶ ನಡ್ರಿ, ನಾವ್ ಹೊಟ್ಟೆ ತುಂಬಲ್ಲ ಅಂತ ಹೇಳಿ ಇವ್ರಿಗೆ ಕರ್ಕೊಂಡು ನಾವ್ ಮಾಡಿಸ್ಕತ್ತಿದೇವ್ರಿ. ಇವ್ ಮೇಟ್ಗಳಿಗೆ ಬಿ ಆಫೀಸ್ ಕರ್ಕೊಂಡ್ ಹೋಗೋಣ, ನಾಳೆಗ್ ಹಾಕ್ತೇವ್, ನಾ ಹಾಕಲ್ಲಿ ಅಲ್ಲತ್ತಾರ. ನಾವ್ ಮುದುಕೂರ್ ಎಲ್ಲಿ ಬದುಕಾರಿ ಹೇಳ್ರಿ?
ಕೆಲಸ ಮಾಡಿದ ರೊಕ್ಕ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ
ಈಗ ಏಸ್ ವಾರ ಹಿಡ್ದು
ನಾ ಐದು ವಾರ ಆಗ್ಯಾವ ನೋಡ್ರಿ. ಐದು ವಾರದಿಂದ ಏನೋ ದುಡ್ಡು ಬಂದಿಲ್ರಿ. ಹಾ, ಆಫೀಸ್ಗೆ ಹೋತೇವ್, ಮನಿಗ್ ಬರ್ತೇವೆ ಹೊಳ್ಕೋತ. ಹಿಂದ ಮಕ್ಳಿಗೆ ಏನ್ ಹಾಕಾರಿ, ನಾವು ಹೊಟ್ಟಿಗೆ ಏನ್ ಉಂಬಾರಿ ನಡ್ರಿ ಅಂತ ಹೇಳಿ ಇವ್ರು ಸಾಬ್ರಿ ಕರ್ಕೊಂಡು ನಾವು ಬಂದಿದ್ದೇವು. ಹೊಟ್ಟೆ ತಿಪ್ಪಲಿಗಾಗೆ ಬಂದಿದ್ದೇವು ನಾವು. ಎದ್ದು ಹೋಗಲ್ಲ ನೋಡ್ರಿ ಈಗ.
ಆಯ್ತು, ನಿಮ್ಮ ಹೆಸರು ಹೇಳ್ರಮ್ಮ.
ಹ್ಮ್ ಕೆಲ್ಸ ಹ್ಞೂ ರೀ.
ಹೆಸರೇನಮ್ಮ ನಿಮ್ದು?
ನನ್ನ ಹೆಸರು ಸಿದ್ದಮ್ಮ ಅದ ರೀ.
ಆಯ್ತಮ್ಮ, ಓಕೆ.
ಗ್ರಾಮದಿಂದ ಬಂದಿರೋದು. ನಮಗೆ ಈ ಥರ ಆದರೆ ಭಾಳ ಪ್ರಾಬ್ಲಮ್ ಆಗ್ತದ್ರಿ ಸರ್. ಬಿಸ್ಲಾಗ ಎಲ್ಲರೂ ಹೆಣ್ಮಕ್ಳು ಬಂದಾರ, ಆಯಿತು. ಈ ಈ ಅದ್ರ ಮ್ಯಾಗೆ ಬದುಕೋರು ಭಾಳ ಜನ ಅರ ರೀ ಸರ್. ಹಾಂ, ಬೇರೆ ಕಡೆ ಹೋದ್ರು ಮಕ್ಕಳು ಮರ್ಗಳು ಯಾವ ಥರ ವಯಸ್ಸಾದರ ಎಲ್ಲರೂ ಅರ. ಈಗ ನೋಡ್ರಿ, ಹನ್ನೆರಡು ಗಂಟೆ ಆಲಕ್ಕೆ ಹೊಂಟತ್ತು, ಆದ್ರೆ ಇನ್ನೂ ಏನೂ ರಿಯಾಕ್ಷನ್ ತಗೋತಾ ಇಲ್ಲ. ಆದಷ್ಟು ಬೇಗ ರಿಯಾಕ್ಷನ್ ತಗೊಳ್ಳಿ. ಇನ್ನು ಅದ್ರ ಮ್ಯಾಗೆ ಹಳ್ಳಿಗೆ ಹೋದಾಗ ಈಗ ಬೇಸಿಗೆ ದಿನ ಬಂತು, ಯಾವ ಕೆಲಸನೂ ಇರಲ್ಲ, ಅದ್ರ ಮ್ಯಾಗೆ ಕುಂತಿರ್ತಾರ. ಹಾಗಾಗಿ ದಯವಿಟ್ಟು ಎಲ್ರಿಗೂ ಕೇಳ್ಕೊ, ಸರ್ಗಳಿಗೆ ಕೇಳ್ಕೊಂಬೋದಷ್ಟೇ, ನಮ್ಗೆ ಏನಾದರೂ ಮಾಡಿ ಬೇಗ ಕೆಲಸ ಚಾಲು ಮಾಡಿಕೊಡಿ ಅಂಬಲ್ಗ ಗ್ರಾಮದಿಂದ.
ಈ ಎಷ್ಟು ದಿನ ಆಯ್ತು ಬಂದಾಗಿ?
ಏನ್ರಿ ಸರ್?
ಎಷ್ಟು ದಿನ ಆಯ್ತು ಬಂದಾಗಿ?
ಒಂದ್ ತಿಂಗಳಾಯ್ತು ನೋಡ್ರಿ, ಒಂದ್ ತಿಂಗಳಾಯ್ತು.
ಇವು ಈಗ ಒಂದು ತಿಂಗಳು ಸನಿ ಬಂತ್ರಿ ಸರ್.
ಹ್ಮ್
ಅದು ಹಿಂದಿನ ಪೇಮೆಂಟ್ನೂ ಆಗ್ತಾ
ತಿಂಗಳು ಹಿಡಿದು ಖಾಲಿನೇ ಇದ್ರಿ,
ಹ್ಞೂ ಖಾಲಿನೇ ಇದೇವ್ರಿ.
ಇಲ್ಲ,
ಹಿಂದಿನ ಪೇಮೆಂಟ್ನು ಹಾಕಿಲ್ಲ.
ಹಾಕಿಲ್ಲ.
ಆಗ್ಲಿಲ್ಲ ಸರ್.
ಈಗ
ಈಗಾದ್ರೆ ನಾವು ಬದುಕೋದು ಹೆಂಗೆ?
ಮೇಲಾಧಿಕಾರಿಗಳು ಕೇಳಿದಾಗ ಏನಂತಾರೆ ನಿಮ್ಗೆ?
ಅವರು ಮಾಡ್ತೀವಿ ಅಂತಾರೆ ಸರ್. ಹಾಂ, ಕೊಡ್ತೀವಿ ಅಂತ ಹಾಗೆ ಮುಂದಕ್ಕೆ ಹಾಕಕತ್ತಾರೆ ಸರ್ ಕೆಲಸನ.
ಈಗ ಮುಂದೆ ಯಾವ ರೀತಿ ಹೋರಾಟ ಹಮ್ಮಿಕೊಳ್ತೀರಿ ಒಂದ್ ವೇಳೆ ನಿಮ್ಗೆ ಕೆಲಸ
ನಾವು ನಮ್ಗೆ ಸಿಗ್ಬೇಕ್ರಿ ಸರ್, ನ್ಯಾಯ ಸಿಗಬೇಕು ಬೇಗ.
ಕೆಲಸ ಕೊಡತನ ಹೋರಾಟನೇ.
ಆದಷ್ಟು ಬೇಗ ಕೆಲಸ ವರ್ಕ್ ನಮ್ಗೆ ಕೊಡೋವರೆಗೂ ನಾವು ಇದೇ ಥರ ಹೋರಾಟ ಮಾಡ್ತಾ ಇರ್ತೀವಿ.
ರೈಟ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನಾಗಮ್ಮ.